ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದ ನಡವಳಿಗಳಲ್ಲಿ ಈಗ ಒಂದು ಬದಲಾವಣೆಯನ್ನು ಅಪ್ಡೇಟ್ ಮಾಡಲಾಗಿದೆ. ಏನಪ್ಪ ಅಂತಂದರೆ, ಖಜಾನೆ 2 ತಂತ್ರಾಂಶದಲ್ಲಿ ಮುಂಚೆ ಎಲ್ಲ ಸರ್ಕಾರಿ ನೌಕರರು KGID ಪಾಲಿಸಿ ಸಂಖ್ಯೆಯನ್ನು ಯೂಸರ್ ಐಡಿಯಾಗಿ ಬಳಸ್ತಾ ಇದ್ರಿ. ಈಗ HRMS ಅದರ ಸೃಜಿತ ಒಂದು ನೌಕರರ ಐಡಿಯನ್ನು ಬಳಕೆದಾರರ ಲಾಗಿನ್ ಆಗಿ ಬಳಸೋದಕ್ಕೆ ಈಗ ಒಂದು ಬದಲಾವಣೆಯನ್ನು ಮಾಡಲಾಗಿದೆ ಸ್ನೇಹಿತರೆ. ಏನಕ್ಕೆ ಅಂತಂದರೆ, ಕೆಲವೊಂದು ನೌಕರರಿಗೆ ಕೆಲವೊಂದು ವಿಚಾರಗಳಲ್ಲಿ ತೊಂದರೆ ಆಗ್ತಾಯಿತ್ತು. ಸೊ ಏನು ತೊಂದರೆ ಆಗ್ತಾಯಿತ್ತು, ಯಾರ್ಯಾರಿಗೆಲ್ಲ ತೊಂದರೆ ಆಗ್ತಾಯಿತ್ತು, ಇನ್ನು ಮುಂದೆ ನೌಕರರು ಯಾವುದನ್ನು ಪಾಲನೆ ಮಾಡಬೇಕಾಗತ್ತೆ, ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಈಗ ಇಲ್ಲಿ ನೀಡಲಾಗಿದೆ. ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಭಾಳ ಮುಖ್ಯವಾದ ಮಾಹಿತಿ ಸ್ನೇಹಿತರೆ. ಯಾಕೆಂದರೆ HRMS ತಂತ್ರಾಂಶದನ್ನು ನೀವು ಬಳಸ್ತಾ ಇರ್ತೀರ ಮತ್ತು ಖಜಾನೆ 2 ತಂತ್ರಾಂಶದಲ್ಲಿ ನೀವು ಬಳಸ್ತಾ ಇರ್ತೀರ. ಹಾಗಾಗಿ ಈಗ ಏನೇನು ಬದಲಾವಣೆ ಆಗುತ್ತೆ ಅದು ತಿಳ್ಕೊಬೇಕಾದಂಥದ್ದು ನಿಮ್ಮ ಕರ್ತವ್ಯ. ಸೊ ನೋಡೋಣ ಬನ್ನಿ. ಹಾಗಾದರೆ ಖಜಾನೆ 2 ಅನುಷ್ಠಾನವಾಗುವ ಮೊದಲು ಸರ್ಕಾರದ ಇಲಾಖೆಗಳಿಗೆ ನೂತನವಾಗಿ ನೇಮಕಾತಿ ಹೊಂದಿದ ನೌಕರರು ಅವರಿಗೆ ಅನ್ವಯವಾಗುವ KGID ವಂತಿಗೆಯ ದರದಲ್ಲಿ ವಂತಿಗೆಯ ಮೊದಲ ಕಂತನ್ನು ನಗದಾಗಿ ಪಾವತಿಸಿ ಪಾಲಿಸಿಗಾಗಿ ಪ್ರಸ್ತಾವನೆಯನ್ನು KGID ಇಲಾಖೆಗೆ ಸಲ್ಲಿಸಬೇಕಾಗಿರುತ್ತದೆ. ಕರ್ನಾಟಕ ಆರ್ಥಿಕ ಸಂಹಿತೆ ಅನುಚ್ಛೇದ 88A ಅದರಂತೆ KGID ಪಾಲಿಸಿಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸುವ ಕುರಿತು TDOರವರು ವೇತನ ಬಿಲ್ಲಿನಲ್ಲಿ ಪ್ರಮಾಣ ಪತ್ರವನ್ನು ದಾಖಲಿಸಿ ನೂತನವಾಗಿ ನೇಮಕಗೊಂಡಿರುವ ನೌಕರರ ಪ್ರಥಮ ವೇತನವನ್ನು ಸೆಳೆಯಬಹುದಾಗಿತ್ತು. ಮುಂಚೆ ಈ ಥರ ಇತ್ತು. ಆದರೆ ನೋಡಿ, ಖಜಾನೆ 2 ಹಾಗೂ ನೂತನ ರಾಷ್ಟ್ರೀಯ ಪಿಂಚಣಿ ಯೋಜನೆ ಜಾರಿಯಾದ ನಂತರ KGID ಜೊತೆ ನೂತನ ರಾಷ್ಟ್ರೀಯ ಪಿಂಚಣಿ ಯೋಜನೆಗೆ ನೋಂದಾವಣೆಗಾಗಿ ಪ್ರಾನ್ ಪಡೆದ ನಂತರ ಪ್ರಥಮ ವೇತನವನ್ನು ಸೆಳೆಯಬೇಕಾಗಿದ್ದು, KGID ಪಾಲಿಸಿ ಸಂಖ್ಯೆಯನ್ನು ಪ್ರಾನ್ ಪಡೆಯಲು ನೌಕರರ ಐಡಿಯಾಗಿ ಹಾಗೂ ಖಜಾನೆ 2ರಲ್ಲಿ ಬಳಕೆದಾರರಾಗಿ ಲಾಗಿನ್ ಆಗಲು ಬಳಕೆದಾರರ ಐಡಿಯಾಗಿ ಬಳಸಲಾಗುತ್ತಿದೆ. KGID ವಂತಿಗೆಯ ಮೊದಲ ಕಂತನ್ನು ಪಾವತಿಸಿ ಪಾಲಿಸಿಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಿದ ನಂತರ ಪ್ರಸ್ತಾವನೆಯು ಸಂಸ್ಕರಣೆ ಹೊಂದಿ ಪಾಲಿಸಿ ಸ್ವೀಕೃತವಾಗಲು 2ರಿಂದ 3 ತಿಂಗಳಷ್ಟು ಕಾಲಾವಕಾಶ ತೆಗೆದುಕೊಳ್ಳಲಾಗುತ್ತಿದೆ. ಇದರಿಂದ ನೂತನವಾಗಿ ನೇಮಕಗೊಂಡಿರುವ ನೌಕರರ ಪ್ರಾನ್ ಪಡೆಯಲು ಹಾಗೂ ಪ್ರಥಮ ವೇತನವನ್ನು ಪಾವತಿಸಲು ವಿಳಂಬವಾಗ್ತಾ ಇದೆ. ಪ್ರಸ್ತುತ ಈಗ HRMSನಲ್ಲಿ ನೋಂದಾಯಿತ ನೌಕರರಿಗೆ 10 ಸಂಖ್ಯೆಯ ಐಡಿಯನ್ನು ನೀಡುವ ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ. ಅಂದರೆ ಎಂಪ್ಲಾಯ್ ID 10 ಸಂಖ್ಯೆಯಾಗಿರುತ್ತೆ. ಯಾವುದೇ ನೌಕರರು ನೇಮಕಾತಿ ಹೊಂದಿದ ತಕ್ಷಣ DDOರವರು ಸದರಿ ನೌಕರರನ್ನು HRMSನಲ್ಲಿ ನೋಂದಾಯಿಸಬೇಕಾಗಿದ್ದು, ಸದರಿ ಸಮಯದಲ್ಲಿ 10 ಸಂಖ್ಯೆಯ ನೌಕರರ ID ಸೃಜನೆಯಾಗುತ್ತದೆ. ಈ ರೀತಿ ಸೃಜನೆಯಾದ 10 ಸಂಖ್ಯೆಯ ನೌಕರರ ಐಡಿಯು ಆಯಾ ನೌಕರರಿಗೆ ವಿಶಿಷ್ಟವಾಗಿದ್ದು ಅವರ ಇಡೀ ಸೇವಾ ಅವಧಿಗೆ ಅನ್ವಯವಾಗುತ್ತೆ. ಸೊ ಇದೇ ಫೈನಲ್ ID ಆಗಿರುತ್ತೆ, ಎಂಪ್ಲಾಯಿ ID.
KGID ಪಾಲಿಸಿ ಸಂಖ್ಯೆಯ ಬದಲು HRMSನಲ್ಲಿ ಸೃಜನೆಯಾದ ನೌಕರರ ಐಡಿಯನ್ನು ಪ್ರಾನ್ ಪಡೆಯಲು ಹಾಗೂ ಖಜಾನೆ 2ರಲ್ಲಿ ಲಾಗಿನ್ ಆಗಲು ಬಳಕೆದಾರರ ಯೂಸರ್ ಐಡಿಯಾಗಿ ಬಳಸಲಾಗುತ್ತದೆ. ಸೊ DDOರವರು KGID ಪಾಲಿಸಿಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಿ, ಒಂದು ವೇಳೆ KGID policy ಸ್ವೀಕೃತಿಯಲ್ಲಿ ವಿಳಂಬವಾದಾಗ್ಯೂ ನೂತನವಾಗಿ ನೇಮಕಗೊಂಡಿರುವ ನೌಕರರ ವೇತನವನ್ನು ಯಾವುದೇ ವಿಳಂಬವಿಲ್ಲದೆ ಸೆಳೆಯಬಹುದಾಗಿರುತ್ತದೆ. ಆದುದರಿಂದ ಪ್ರಾನ್ ಪಡೆಯಲು ಹಾಗೂ ಖಜಾನೆ 2ರಲ್ಲಿ ಲಾಗಿನ್ ಆಗಲು ಬಳಕೆದಾರರ ಐಡಿಯಾಗಿ HRMSನಲ್ಲಿ ಸೃಜನೆಯಾದ ನೌಕರರ ಐಡಿಯನ್ನು ಬಳಸುವ ಬಗ್ಗೆ ಸೂಕ್ತ ಆದೇಶವನ್ನು ಹೊರಡಿಸಲು ಮೇಲೆ ಓದಲಾದ ಒಂದರ ಕಡತದಲ್ಲಿ ಖಜಾನಾ ಆಯುಕ್ತರು ಕೋರಿರುತ್ತಾರೆ. ನೋಡಿ, ಈ ಪ್ರಸ್ತಾವನೆಯನ್ನು ಪರಿಶೀಲಿಸಿ ಕೆಳಕಂಡಂತೆ ಆದೇಶಿಸಲಾಗಿದೆ. ಸೊ ಆದೇಶದ ದಿನಾಂಕ ನೀವು ಗಮನಿಸಬೇಕು, ಇದೇ 31 ಮೇ. ಸೊ ರಾಷ್ಟ್ರೀಯ ಪಿಂಚಣಿ ಯೋಜನೆಯಲ್ಲಿ ನೋಂದಾವಣೆಯಾಗಿ ಪ್ರಾನ್ ಪಡೆಯಲು ಹಾಗೂ ಖಜಾನೆ 2ರಲ್ಲಿ ಲಾಗಿನ್ ಆಗಲು ಬಳಕೆದಾರರ ಐಡಿಯಾಗಿ ಬಳಸಲು KGID ಪಾಲಿಸಿ ಸಂಖ್ಯೆಯ ಬದಲು HRMSನಲ್ಲಿ ಸೃಜನೆಯಾದ ಸಂಖ್ಯೆಯಾದ 10 ಸಂಖ್ಯೆಯ ನೌಕರರ ಐಡಿಯನ್ನು ಬಳಸಲು ಈಗ ಆದೇಶಿಸಿದೆ. ಸೊ ಇನ್ನು ಮುಂದೆ ನಿಮಗೆ ಆ 10 ಸಂಖ್ಯೆ ಏನಿದೆ ಎಂಪ್ಲಾಯ್ ID, so ಅದನ್ನು ನೀವು ಬಳಸಬೇಕಾಗತ್ತೆ. ಸರ್ಕಾರದ ಸೇವೆಗೆ ನೂತನವಾಗಿ ನೇಮಕಾತಿ ಹೊಂದಿದ ನೌಕರರ ಸಂಬಂಧ KGID policy ಸ್ವೀಕೃತಿಯಲ್ಲಿ ವಿಳಂಬವಾದಾಗ್ಯೂ KGID ಪಾಲಿಸಿಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಿರುವ ಕುರಿತು DDOರವರು ಕರ್ನಾಟಕ ಆರ್ಥಿಕ ಸಂಹಿತೆ ಅನುಚ್ಛೇದ 88A ಅದರಂತೆ ಪಾಲಿಸಿಗಾಗಿ ಪ್ರಸ್ತಾವನೆಯನ್ನು ಕಳುಹಿಸಿ ಸ್ವೀಕೃತವಾಗುವ ರೆಫರೆನ್ಸ್ ಸಂಖ್ಯೆಯೊಂದಿಗೆ ವೇತನ ಬಿಲ್ಲಿನಲ್ಲಿ ಪ್ರಮಾಣ ಪತ್ರವನ್ನು ದಾಖಲಿಸಿ ನೂತನವಾಗಿ ನೇಮಕಗೊಂಡಿರುವ ನೌಕರರ ವೇತನವನ್ನು ಸೆಳೆಯಲು ಅನುಮತಿ ನೀಡಲಾಗಿದೆ. ಸೊ ಹೊಸದಾಗಿ ನೇಮಕವಾದಂತಹ ನೌಕರರಿಗೆ ವೇತನ ಪಡೆಯಲು ಅಥವಾ ವೇತನ ಸೆಳೆಯಲು ತೊಂದರೆ ಆಗ್ತಾಯಿತ್ತು. ಸೊ ಆ ಕಾರಣಕ್ಕೆ ಈಗ ಹೊಸದಾಗಿ HRMSನಲ್ಲಿ ಸೂಚನೆ ಆಗ್ತಕ್ಕಂಥ 10 ಸಂಖ್ಯೆ ಏನಿದೆ ನಿಮ್ಮ ಎಂಪ್ಲಾಯ್ ID, ಅದನ್ನೇ ಈಗ ನಿಮ್ಮ ಯೂಸರ್ ಐಡಿಯಾಗಿ ಬಳಸೋದಕ್ಕೆ ಅನುವು ಮಾಡಿಕೊಡಲಾಗಿದೆ ಸ್ನೇಹಿತರೆ. ಇದರಿಂದ ಯಾವುದೇ ವಿಳಂಬ ಆಗ್ತಾ ಇದ್ದಂಥ ಕೆಲಸಗಳು ಈಗ ಸರಳವಾಗಿ ಬೇಗ ಆಗ್ತಾ ಇದೆ. ಸೊ ಇದನ್ನು ಒಂದು ಕರ್ನಾಟಕ ಸರ್ಕಾರದ ನಡವಳಿಗಳಲ್ಲಿ ಅನುಸರಿಸಿ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.